ಹೌದಾ?
ಹೋಗ್ಯಾರ ಸೋತು
ಹಿಂಗ ಹಾಡ್ಬೇಕು ಪದ.
ಜಗದ ನೀತಿ ತಿಳಿರಿ. ಬಾಳತಿರಿ ಜಾತ.
ಹೌದಾ?
ಖರೆ ಮಾತಾಡ್ರೋ ಗುರು ಆಗತಾನೋ ಸಾತ.
ಯಾನಾಗ
ಸತ್ಯ ಹೇಳ್ರೋ ಭಗವಂತಾಗತಾನೋ ಸಾತ.
ಹಾ
ಏ ಮಾನವ ಜನ್ಮಕ ಹುಟ್ಟಿ ಮಾನ ಕಳ್ಕೊಂಡ್ರ ಮನುಷ್ಯ ಬೆತ್ತಗ ಮರಕಿಗೆ ತೂತ.
ಶಾಣ ಶಾಣರಲ್ಲ ಹೋಗ್ಯಾರ ಸೋತ.
ಸರಳ ಬರ್ಬೇಕೀಗ.
ಜಗದ ನೀತಿ ತಿಳಿದು ಬಾಳವನೇ ಜಾತೋ.
ಹೊಡೆ ಹೊಡೆ.
ಹಾ
ಖರೆ ನಡೆದ್ರ ಗುರು ಆಗತಾನೋ ಸಾತ.
ತಾನೋ ಸಾತ
ಸತ್ಯ ನಡೆದ್ರ ಶಿವ ಆಗತಾನೋ ಸಾತ.
ಸತ್ಯ ನಡೆದ್ರ
ಏ ಮಾನವ ಜನ್ಮಕ ಹುಟ್ಟಿ ಮಾನ ಕಳ್ಕೊಂಡ್ರ ಬೇಟಂಗ ಬಳಕೆಗೆ ತೋತ.
ಹಾ
ಶಾಣ ಶಾಣರೆಲ್ಲ ಹೋಗ್ಯಾರ
ಸೋತ
ಜಗದ ನೀತಿ ತಿಳಿರಿ ಬಾಳ್ತೀರಿ
ಜಾತೋ.
ಕಾರ್ಯ ಮಾತಾಡ್ರಿ ಗುರು ಆಗತಾನೋ ಸಾತ. ಸತ್ಯ ನುಡಿರಿ ಭಗವಂತಾಗತಾನೋ ಸಾತ. ಮಾನವ ಜನ್ಮಕ ಹುಟ್ಟಿ ಮಾನ ಕಳ್ಕೊಂಡ್ರ ಮನುಷ್ಯ ಬೆತ್ತಂಗ ಮಡಿಕೆಗೆ
ತೂತ.
ಶಾಣ ಸಾಣರಲ್ಲ ಹೋಗ್ಯಾರ ಸ್ವತ ಜಗದ ನೇತ ತಳದ ಬಹಳವನ ಜಾತ.
ಹೊಡಿ ಹೊಡಿ.
ಖರೆ ನಡೆದ್ರ ಗುರುವಾಗ ತಾನು ಸಾತ, ಸತ್ಯ ನಡೆದ್ರ ಶಿವಾಗ ತಾನು ಸಾತ. ಮಾನವ ಜನ್ಮಕ್ಕ ಹೊಟ್ಟೆ ಮಾನ ಕಳ್ಕೊಂಡ್ರ ಮನುಷ್ಯ ಬೇದಂಗ ಮಡಿಕೆಗೆ ತೋತ.
ಬೀರ ದೇವರ ಕೇಳಿ, ಬೀರಣ ದೇವರ ಕೇಳಿ ಬಪ್ಪಣ್ಣನ
ಮಾತ
ಮನದಾಗ ತಿಳಕೊಂಡು ಅಕ್ಕನ ಬೇತ ಬಪ್ಪಣಗ ಕಳಸಿ ಮಾಡಿನಿ ಅಂತ ಘಾತ. ಬಪ್ಪಣಗ ಕಳಸಿ ಮಾಡಿನಿ ಅಂತ ಘಾತ. ಅಕ್ಕನ ಕರೆದಾಗ ನಾನೇ ಹೋಗಬೇಕೆಂದ ಹೊರಟು ಬೀರಣ್ಣ ಸ್ವಂತ.
ಸಾಣರಲ್ಲ ಹೋಗ್ಯಾರ ಸ್ವತ ಜಗದನೆ ಹೆತ್ತೆ ತೆಳೆದು ಬಾಳವನ ಜಾತ. ಖರೆ ನಡೆದ್ರ ಗುರು ಆಗತಾನೋ ಸಾತ, ಸತ್ಯ ನಡೆದ್ರ ಶಿವ ಆಗತಾನೋ ಸಾತ.
ತಾನೋ
ಮಾನವ ಜನ್ಮಕ್ಕ ಹೊಟ್ಟೆ ಮಾನ ಕಳ್ಕೊಂಡ್ರ ಮನಸ್ಸು ಬೆದ್ದಂಗ ಮಡಿಕೆಗೆ ತೋತ.
ಬೀರಣ ದೇವಾರ ಕೇಳ್ರಿ, ಬೀರಣ ದೇವಾರ ಕೇಳ್ರಿ, ಬಾಪಣ್ಣನ ಮಾತ.
ವಾರ
ಏ
ಆ ಮನದಾಗ ತಿಳಕೊಂಡು ಅಕ್ಕನ ಬೇತ,
ಅಕ್ಕನ ಬೇತ ಅಕ್ಕನ ಬೇತ.
ಬಪ್ಪಣಗ ಕಳಸಿ ಮಾಡಿನಿ ಎಂತ ಘಾತ, ಬಪ್ಪಣಗ ಕಳಸಿ ಮಾಡಿನಿ ಎಂತ
ಎಂತ ಘಾತ ಕಳಿಸಿ ಮಾಡಿದ ಎಂತ ಘಾತ.
ಅಕ್ಕನ ಕರಿನಾಕ ನಾನೇ ಹೋಗ್ಬೇಕೆಂದ ಹೊರಟು ಬೀರಣ್ಣ ಸ್ವಂತ.
ಸಾಡ ಸಾಡರಲ್ಲ ಹೋಗ್ಯಾರ ಸೋತ, ಜಗದ ನೇತೆ ತಳೆದ ಬಾಳವನ ಜಾತ. ಕರೆ ನಡೆದ್ರ ಗುರು ಆಗತಣ್ಣು ಸಾತ, ಸತ್ಯ ನಡೆದ್ರ ಸೇವಾಗತನು ಸಾತ.
ತಾನೋ ಸತ್ಯ ನಡೆದ್ರ ಸೇವಾಗ ತಾನು ಸಾತ.
ಮಾನವ ಜನ್ಮಕ್ಕ ಹೊಟ್ಟೆ ಮಾನ ಕಳ್ಕೊಂಡ್ರ ಮನುಷ್ಯ ಬೆದ್ದಂಗ ಮಡಿಕೆಗೆ ತೋತ.
ಊರನ ಹಿರಿಯರಿಗೆ ಬೀರು ಹೇಳಿ ಬಂದ ಸೂತ, ಬುತ್ತಿಗೆರನ ತಂದು ಕಂಟಲಯಾತ ಕಂಟಲಯಾತ ಕಂಟಲಯಾತ. ತೇಜಿ ಕೊಳ್ಳಿಗೆ ಕಟ್ಟನ ಮಾಣಿಕ ಮೋತ, ತೇಜಿ ಕೊಳ್ಳಿಗೆ ಕಟ್ಟನ ಮಾಣಿಕ ಮೋತ. ಸಿಂಗರ್ ತೇಜಿ ಮ್ಯಾಲ ಬಂಗಾರ ದೀನ ಹಾಕಿ ನಡದ ಬೀರಣ್ಣ ಕೂತ.
ಸಾಣ ಜಾಣರಲ್ಲ ಹೋಗ್ಯಾರ ಹೋಗ್ಯಾರ ಸೋತ, ಜಗದ ನೇತೆ ತಳೆದು ಬಾಳವನ ಜಾತ. ಖರೆ ನಡೆದ್ರ ಗುರು ಆಗತಾನೋ ಸಾತ, ಸತ್ಯ ನಡೆದ್ರ ಗುರು ಆಗತಾನೋ ಸಾತ. ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ್ರ ಮನಸ್ ಬೆದ್ದಾಗ ಮಡ್ಕೆಗೆ ತೋತ.
ಊರನ ಜನರಿಗೆಲ್ಲ ಊರನ ಹಿರಿಯರಿಗೆ ಬೀರು ಹೇಳಿ ಬಂದ ಸೂತ. ಆ ಬತ್ತೆ ಕೆರೆನ ತಂದು ಕಂಟಲಯತ್ತ
ಕಂಟಲಯತ್ತ ಕಂಟಲಯತ್ತ.
ಕಂಟಲಯ ತೇಜಿ ಕೊಳ್ಳಿಗೆ ಕಟ್ಟನ ಮಾಣಿಕ ಮೋತ, ತೇಜಿ ಕೊಳ್ಳಿಗೆ ಕಟ್ಟನ ಮಾಣಿಕ.
ಮಾಣಿಕ್ಯ ಮೋತ ಕಟ್ಟನ ಮಾಣಿಕ್ಯ ಮೋತ.
ಏ ಸಿಂಗರ್ ತೇಜಿ ಮ್ಯಾಲ ಬಂಗಾರ ದೀನ ಹಾಕಿ ನರದ ಬೀರಣ್ಣ ಕೂತ.
ಸಾಣ ಸಾಣರಲ್ಲ ಹೋಗ್ಯಾರ ಸ್ವಾತ, ಜಗದ ನೇತೆ ಬಾಳವನ ಜಾತ. ಕರೆ ನಡೆದ್ರೆ ಗುರು ಆಗತನೋ ಸಾತ, ಸತ್ಯ ನಡೆದ್ರೆ ಗುರು ಆಗತನೋ ಸಾತ. ಮಾನವ ಜನ್ಮಕ್ಕ ಹೊಟ್ಟೆ ಮಾನ ಕಳ್ಕೊಂಡ ಮನಸ್ಸು ಬೆದ್ದಾಗ ಮಡ್ಕೆಗೆ ತೋತ.
ಏ ತಮ್ಮನ ಮರಿ ಕಡಿಸದ ಮಾಯವನ ಚಿತ್ತ, ಬೀರಣ್ಣ ಬರುವುದು ಅಕ್ಕಾಗ ಆಗಿತ್ತ ಗೊರತ, ಆಗಿತ್ತ ಗೊರತ, ಆಗಿತ್ತ ಗೊರತ.
ಚಿತ್ತ ಆಗಿತ್ತ ಗೊರತ
ತಮ್ಮನ ದಾರಿ ನೋಡ್ತಾಳ ಮ್ಯಾಳಿಗೆ ನಿಂತ, ಬೀರುನ ದಾರಿ ನೋಡ್ತಾಳ ಮ್ಯಾಳಿಗೆ ನಿಂತ.
ಮ್ಯಾಳಿಗೆ ನಿಂತ ನೋಡ್ತಾಳ ಮ್ಯಾಳಿಗೆ ನಿಂತ.
ಯಾಕಮ್ಮಣನ ಮಟ್ಟಾಗ ತಮ್ಮನ
ದಂಡೆಲ್ಲ ಅಪರಿಸಿ ಬರುತ್ತಿತ್ತ.
ಸಾಣ ಸಾಣರಲ್ಲ ಹೋಗ್ಯಾರ ಸಾತ, ಜಗದ ನೇತದ ಬಾಳವನ ಜಾತ. ಕರೆ ನಡೆದ್ರ ಗುರು ಆಗತನೋ ಸಾತ, ಸತ್ಯ ನಡೆದ್ರ ಗುರು ಆಗತನೋ ಸಾತ. ಮಾನವ ಜನ್ಮಕ್ಕ ಹೊಟ್ಟೆ ಮಾನ ಕಳ್ಕೊಂಡ ಮನುಷ್ಯ ಬೆದ್ದಾಗ ಮಡ್ಕೆಗೆ ತೋತ.
ಏ ತಮ್ಮನ ಮನೆ ಕಾಡಿ ಸದಾ, ತಮ್ಮನ ಮನೆ ಕಾಡಿ ಸದಾ ಮಾಯವನ ಚಿತ್ತ. ಆ ಬೀರನ ಬರುವುದು ಅಕ್ಕಗ ಆಗಿತ್ತ ಗೊರತ, ಆಗಿತ್ತ ಗೊರತ, ಆಗಿತ್ತ ಗೊರತ.
ಆಗಿತ್ತ ಗೊರತ ಆಗಿತ್ತ ಗೊರತ ಆಗಿತ್ತ ಗೊರತ.
ತಮ್ಮನ ದಾರಿ ನೋಡ್ತಾಳ ಮ್ಯಾಳಿಗಿ ನಿಂತ, ಬೀರುನ ದಾರಿ ನೋಡ್ತಾಳ ಮ್ಯಾಳಿಗಿ ನಿಂತ.
ನಿಂತ ನಿಂತ
ಕೆಮ್ಮಣದ ಮಧ್ಯಾಗ ತಮ್ಮನ ದಂಡೆಲ್ಲ ಬರತಿ.
ತಮ್ಮನ ದಂಡೆಲ್ಲ ಅಪಸಿ ಬರತಿತ್ತ.
ಶಾಣ ಶಾಣರಲ್ಲ ಹೋಗ್ಯಾರ ಸೋತ, ಜಗದ ಬೇಟದ ಬಾಳವನ ಜಾತ. ಕರೆ ನಡೆದ್ರ ಗುರು ಆಗತನೋ ಸಾತ, ಸತ್ಯ ನಡೆದ್ರ ಗುರು ಆಗತನೋ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ
ಹೊಟ್ಟೆ ಮಾನ ಕಳ್ಕೊಂಡ ಮನುಷ್ಯ ಬೆತ್ತಂಗ ಮಡ್ಕೆಗೆ ತೋತ.
ಊರ ಬದರ್ಗೆ ಅಕ್ಕ ಹೇಳಿ ಬಂದ್ರು ಸುತ್ತ, ಅಷ್ಟರೊಳಗ ತಮ್ಮನ ದಂಡಲ್ಲಿ ಬಂತ.
ಹೇಳಿ ಬಂದ್ರು ಸುತ್ತ ದಂಡಲ್ಲಿ ಬಂತ ದಂಡಲ್ಲಿ ಬಂತ ದಂಡಲ್ಲಿ ಬಂತ. ಯಾವತ್ ಬಿಡುವಪ್ಪ ಎಂಪನಿ, ಹಿಂಗ್ಯಾಕ್ ಮಾಡಕತ್ತಿ ನೀನು?
ಹೌದ್ ಬಿಡ್ರಿ. ಅಕ್ಕನ ನೆದರ ತಮ್ಮನ ಮ್ಯಾಲ ಬೇತ, ತಮ್ಮನ ನೆದರ.
ಅಕ್ಕನ ಮ್ಯಾಲ ಬಿದ್ದ
ಏ ಬೀರಣ್ಣನ ಮಾರಿ ನೋಡಿ ಅಕ್ಕ ಮಾಯವಾಗ ಆನಂದ ಆಯಿತು.
ಮಾಯವಾಗ ಬಾನಂದ ಆಯ್ತ.
ಏ ಶಾಣ ಶಾಣರಲ್ಲ ಹೋಗ್ಯಾರ ಸೋತ, ಜಗದ ನೀತಿ ತಿಳಿದು ಬಾಳವನ ಜಾತ. ಕರೆ ನಡೆದ್ರೆ ಗುರು ಆಗತನ್ನೋ ಸಾತ, ಸತ್ಯ ನಡೆದ್ರೆ ಗುರು ಆಗತನ್ನೋ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬೆದ್ದಾಗ ಮಡಿಕೆಗೆ ತೋತ.
ಏ ತೇಜಿ ಇಳದು ಬಿರು, ತೇಜಿ ಇಳದು ಬಿರು ಗಿಡಕೊಂಡ ಬೆತ್ತ.
ಕೊಂಡು ಬಿಡ್ರಿ.
ಆ ಅಕ್ಕನ ಕಾಲಿಗೆ ಬಿದ್ದ ಬಾಗಿಸಿ ಕತ್ತ.
ಬಾಗಿಸಿ ಕತ್ತ ಬಾಗಿಸಿ ಕತ್ತ ಎಂಪ್ಲಿ
ಮಾಯವನ ಕರಳ ಬಂದಂಗಾಯಿತು ಕೀತ, ಅಕ್ಕನ ಕರಳ ಬಂದಂಗಾಯಿತ ಕೀತ.
ಕಿತ್ತ ಬಂದಂಗ
ಏ ಆಶೀರ್ವಾದ ಮಾಡಿ ಆರುತಿ ಬೆಳಗ್ಗೆಳ ಅಕ್ಕ ಕಣ್ಣೀರ ಸುರಿಸುತ್ತ.
ಏ ಶಾಣ ಶಾಣರಲ್ಲ ಹೋಗ್ಯಾರ ಸೋತ, ಜಗವ ನೀತಿ ತಿಳಿದು ಬಾಳವನ ಜಾತ. ಕರೆ ನಡೆದ್ರೆ ಗುರುವಾಗ ತನ್ನ ಸಾತ, ಸತ್ಯ ನಡೆದ್ರೆ ಗುರುವಾಗ ತನ್ನ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬೆದ್ದ ಮಡಿಕೆಗೆ ತೋತ.
ಏ ತೇಜಿ ಇಳದು ಬೀರು ಗಿಡಕೊಂಡ ಬೆತ್ತ, ಅಕ್ಕನ ಕಾಲಿಗೆ ಬಿದ್ದು ಭಾಗಿಸಿ ಕತ್ತ.
ಸಿಕ್ಕತ್ತ ಬಾಗಿಸಿ ಕತ್ತ ಬಾಗಿಸಿ ಕತ್ತ
ಅಕ್ಕನ ಕರಳ ಬಂದಂಗಾಯಿತ್ರಿ ಕೀತ, ಮಾಯವನ ಕರಳ ಬಂದಂಗಾಯಿತ ಕೀತ.
ಬಂದಂಗ ಐತ ಕಿತ್ತ.
ಆಶೀರ್ವಾದ ಮಾಡಿ ಅರುತಿ ಬೆಳಗಳು ಅಕ್ಕ ಕಣ್ಣೀರ ತುರಿಸುತ್ತ.
ಕಣ್ಣೀರ ಸುರಸೋತ
ಏ ಜಾನ ಜಾನರಲ್ಲ ಹೋಗ್ಯಾರ ಸೋತ, ಜಗದ ನೀತಿ ತಿಳಿದು ಬಾಳವನ ಜಾತ. ಕರೆ ನಡೆದ್ರೆ ಗುರುವಾಗ ತನ್ನ ಸಾತ, ಸತ್ಯ ನಡೆದ್ರೆ ಗುರುವಾಗ ತನ್ನ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬೆದ್ದಾಗ ಮಡಿಕೆಗೆ ತೋತ.
ಏ ಮನಿಯ ಕರ್ಕೊಂಡು ಮಾಯವ್ವ, ಮನಿಯ ಕರ್ಕೊಂಡು ಮಾಯವ್ ಹೋಗ್ಯಾಳ್ರಿ ಅತ್ತ. ಏ ಮನಿಯಾಗ ಹೋಗಿ ಬೀರು ಮಾಡಿದ ಬ್ಯಾತ, ಮಾಡಿದ ಬ್ಯಾತ, ಮಾಡಿದ ಬ್ಯಾತ.
ಮಾಡಿದ ಪ್ಯಾತ ಮಾಡಿದ ಪ್ಯಾತ ಮಾಡಿದ ಪ್ಯಾತ
ಹಠ ಮಾಡಿ ಕಾಡ್ಯಾನ ಅಕ್ಕಾಗ ಮಾತ, ಹಠ ಮಾಡಿ ಕಾಡ್ಯಾನ ಅಕ್ಕಾಗ ಮಾತ.
ಮಾತ ಕಡೆನಕಗ ಮಾತ. ಹೌದಾ?
ಏ ಊಟ ಮಾಡುವಾಗ ನಾಗಿದ್ರ ಗದಿಗೆ ನನಗ ಬೇಕಾದ.
ಆಗಿನ ಗದ್ದಿಗೆ ನನಗ
ಏ ಜಾನ ಜಾನರಲ್ಲ ಹೋಗ್ಯಾರ ಸೋತ, ಜಗದ ನೀತಿ ತಿಳಿದು ಬಾಳವನ ಜಾತ. ಕರೆ ನಡೆದ್ರೆ ಗುರುವಾಗ ತನ್ನ ಸಾತ, ಸತ್ಯ ನಡೆದ್ರೆ ಗುರುವಾಗ ತನ್ನ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡು ಮನುಷ್ಯ ಬೆದ್ದಾಗ ಮಡಿಕೆಗೆ ತೋತ.
ಏ ರುದ್ದರ್ ಭೂಮ್ಯಾಗ ಹೋಗಿ ಹುಡುಕ್ಯಾಡಿ ಹೊತ್ತ, ನಾಗಣಗ ತಂದವ ತಲೆ ಮ್ಯಾಗ ಹೊತ್ತ, ತಲೆ ಮ್ಯಾಗ ಹೊತ್ತ.
ಹೊತ್ತ ತಲೆ ಮ್ಯಾಲ ಹೊತ್ತ. ಹೌದಾ? ನನ್ನ ಕಟ್ಟಾಣಿ ಗುಂಡ
ನಾಗರ ಗದ್ದಿಗೆ ಎರಿ ಬೀರಣ್ಣ ಕುಂತ, ನಾಗರ ಗದ್ದಿಗೆ ಎರಿ ಬೀರಣ್ಣ ಕುಂತ.
ಅದೇ
ಏ ಅಮೃತದ ಅಡಿಗೆ ಮಾಡಿ ಮಾಯವ್ವ ತಮ್ಮಾಗ ಮಾಡಿ ಉಂಡಳ ತೂತ.
ತಮ್ಮ ಮಾಡಿ
ಏ ಜಾನ ಜಾನರಲ್ಲ ಹೋಗ್ಯಾರ ಸೋತ, ಜಗದ ನೀತಿ ತಿಳಿದು ಬಾಳವನ ಜಾತ. ಕರೆ ನಡೆದ್ರೆ ಗುರುವಾಗ ತನ್ನ ಸಾತ, ಸತ್ಯ ನಡೆದ್ರೆ ಗುರುವಾಗ ತನ್ನ ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬೆದ್ದಾಗ ಮಡಿಕೆಗೆ ತೋತ.
ಹಲೋ,
ಏನ್ ಆಗ್ಯದತ್ ಕೇಳಿದ್ರ
ಏನಾಗ್ಯದಪ್ಪ?
ಈ ಪದದ ಇತಿಹಾಸ ಹೆಂಗೈತಿ ಅಲ್ಲಣ್ಣ, ಹೆಂಗೈತಿ?
ಹೆಂಗ್ರಿ ಸರ? ಹೆಂಗಪ್ಪ?
ಆ ಮಾಯಮ್ಮ ದೇವಿ ಗುರುವಿನ ಹಬ್ಬನ ಹಾಕ್ಲಿಕತ್ತಾಳ.
ಹೌದಾ?
ಹರಕ್ಕೆ 12 ವರ್ಷ ಮುಗಿದು ಹೋಗ್ಯಾದ. ಗುರು ರೇವಣ ಸಿದ್ಧಗ ಜಾಡಿ ಹೊಚ್ಚುದೈತಿ ಪಟ್ಟದ ಪ್ರಭುಲಿಂಗಗ.
ಹೌದಾ?
ಹಿಂಗ ಹಬ್ಬ ಹುಟ್ಟಿಸೋದೈತಿ.
ಹೌದು ಹೌದು.
ಅದಕ್ಕ ನನ್ನ ತಮ್ಮ ಅಕ್ಕನೇಳ ಮಾಯಮ್ಮ ದೇವಿ ಕರ್ಕೊಂಡ್ ಬರ್ಬೇಕಂತ ಹೇಳಿ ಬೀರ ದೇವರು ಏನ್ ಮಾಡಿದ ಅಂತ ಕೇಳಿದ್ರ, ಊರಾನ ಹಿರಿಯರಿಗೆ ಕೇಳ್ತಾನ, ನೆರಿಗಡ್ಡದ ಹಿರಿಯರಿಗೆ.
ಹೌದು. ಏನ್ರಿ ಸರ? ಹೌದಾ?
ನೆರಿಗಡ್ಡದ ಹಿರಿಯರಿಗೆ ಕೇಳಿದ ಕೂಡಲೇ ಹಿರಿಯರು ಹೇಳ್ತಾರೆ, ಇಂಥ ಹಿರಿಯರು, ಏ ಬೀರಣ್ಣ, ನೀ ಗುರು ರೇವಣ ಸಿದ್ಧನ ಹಬ್ಬ ಹಾಕ್ಬೇಕಾದ್ರ ಮೊದಲ ಮನಿತಾನದೊಳಗ ಹೆಣ್ಣು ಮಕ್ಕಳ ಬೇಕು.
ಯಾನ್ರಿ? ಹಡ. ಹೌದು ಹೌದು, ಹೆಣ್ಣು ಮಕ್ಕಳು.
ನೋಡ್ರಿ ಅವ ಅಕ್ಕ ಮಾಯವ ನಿಮ್ಮಂಗೆ ಹೆಣ್ಣು ಮಗಳು.
ಹೌದು ಹೌದು.
ಹಿರಿಯರೆಲ್ಲ ಹೇಳಿದ್ರು, ಮನ್ಯಾಗ ಹಬ್ಬ ಹುಟ್ಟಿಸ್ಬೇಕಾದ್ರ ನಿಮ್ಮ ಅಕ್ಕ ಮಾಯಮ್ಮ ದೇವಿನ ಕರ್ಕೊಂಡು ಬರಬೇಕು, ಅಂದಾಗ ಹಬ್ಬ ಹಸನ ಆಗ್ತಾವ, ಅಂದ್ರ ಕಾರಣ ಕಡಿಗೆ ಆಗ್ತಾವ.
ಏನತ್ತ? ಹೌದಾ? ಹೌದು. ಹಾ ಹಾ.
ಹಿಂಗ ಹೇಳಿದ ಕೂಡಲೇನೆ ಅವಾಗ ಕೋಮಲಿಗೆ ಹೋಗಿ ಕೇಳ್ತಾನ ಬೀರ್ ದೇವರ, ಕಾಮರತಿ, 4 ಮಂದಿ ಹಿರಿಯರಿಗೆ ನಾ ಕೇಳಿದ, 4 ಮಂದಿ ಹಿರಿಯರಿಗೆ ನಾ ಕೇಳಿದ, ಈಗಲೇ ಬುತ್ತಿ ಬಾನ ಕಟ್ಟು ನನ್ನ ಅಕ್ಕನ ಕರ್ಕೊಂಡು ಬರ್ತೀನಿ ಹಬ್ಬಕ್ಕ.
ಹೌದು. ಏನಂತ? ಹಡ. ಹೌದು ಹೌದು ಹೌದು, ಹಬ್ಬಕ್ಕ. ಹಡ.
ಅವಾಗ ಕಾಮರತಿ ಹೇಳ್ತಾಳ, ಬೀರಪ್ಪ ಈಗೇನು ನಿಮ್ಮ ಅಕ್ಕ ಪತಿದೇವ, ಪತಿದೇವ ಈಗೇನ್ ನಿಮ್ಮ ಅಕ್ಕ ಕರೆಯುವುದು ಬೇಡ, ಮುಂದಿನ ಹಬ್ಬಕ್ಕೆ ಕರೆಯುನು ಅಂತ ಹೇಳಿ ಯಾರಂದ್ರು
ಏನ್ರಿ? ಹಾ, ಮುಂದಿನ ಹಬ್ಬಕ್ಕ. ಯಾರಿಪ್ಪ ಕನ್ಯಾ ಕೋಮಾಲಿ?
ಕಾಮರತಿ ಅಂತಾಳ ಬೀರ್ದೇವ್ರಿಗೆ.
ಹಾ ಹಾ.
ಅವಾಗ ಬೀರ್ದೇವ್ರಂತಾನ, ನಾ ತಂದಿರ್ತಕ್ಕಂಥ ಹೆಣ್ಣು ನನಗ ತಿರುಗಿ ಮಾತಾಡಂಗಾದಿ, ನನ್ನ ಅಕ್ಕಗ ನೀ ಯಾಕೆ ಬ್ಯಾಡಲಗತ್ತಿ ಅಂತಂದ್ರೆ, ಯಾಕೆ ಬ್ಯಾಡಲಗತ್ತೀನಿ ಬೀರು ಪತಿದೇವ ಕೇಳಂದಾಗ, ಹಂಗೆ ಬಂದ್ರ ನಿಮ್ಮ ಅಕ್ಕ ಹಂಗೆ ಹೋದಕ್ಕೆಲ್ಲ ಜರದ ಪಿತಾಂಬರಿ ಸೀರಿ ಬೇಡಕ್ಕಿ, ಟೊಂಕಿಗೆ ಢಾಬಾ ಬೇಡಕ್ಕಿ, ಹಿಂಗೆಲ್ಲಾ ಕಾಡಬಾರ್ದು ಕಾಡಕ್ಕೆ ಬೀರಪ್ಪ.
ಹೌದು. ಹಾ, ಸುಮ್ಮ ಹೋಗಕ್ಕೆನ್ನ. ಹೌದು ಹೌದು. ಸರ್ಜಾಗ ನತ್ತ ಬೇಡಕ್ಕಿ.
ಈಗಿನ ಹಬ್ಬ ನಾವು ಮಾಡ್ಕೊಂಡು ಮುಂದೆ ಬರೋದು ಕಾರ್ಯಕ್ಕೆ ಕರ್ಸೂನು ಅಂತ ಹೇಳಿ ಕಾಮರತಿ ಹೇಳಿದ ಕೂಡಲೇ ಯಾರ ಮಾತನ್ನು ಬೀರ್ದೇವ್ರ ಕೇಳಲಿಲ್ಲ.
ಕೇಳಿನಪ್ಪ. ಹಾ,
ಮುಂದ ಅಕ್ಕನೇಳ ಮಾಯಮ್ಮ ದೇವಿ ಕರ್ಲಿಕ್ಕೆ ಎಲ್ಲಿಗೆ ಬಂದ?
ಎಲ್ಲಿಗ್ರಿಪ್ಪ?
ತನ್ನ ಅಕ್ಕನೇಳ ಮಾಯಮ್ಮನ ಬಲ್ಯಕ್ಕ ಬಂದ.
ಹೌದು.
ಮಾಯಮ್ಮನ ಬಲಿ ಬಂದು ಅಂತಾನಕ, ಈಗಿಂದ ಈಗಲೇ ತಯಾರಾಗು, ಗುರುವಿನ ಹಬ್ಬಕ್ಕೆ ಹೋಗುನು ಅಂತ ಹೇಳಿ ಬಾಗಲ್ದಾಗ ನಿಂತು ಹೋದ್ರದಾಗ ಮಾಯಮ್ಮ ದೇವಿ ಕಾಲಿಗೆ ನೀರು ಕೊಟ್ಟಳು, ಕೈಕಾಲ ಮಜ್ಜಲು ಮಾಡಿ ಹೋಗಿ ಕುಂದ್ರಬೇಕಾದ್ರ ಒಂದು ಮಾತು ಹೇಳ್ತಾನ.
ಹಾ, ಹೌದು. ಏನ್ರಿ?
ಏನ್ ಹೇಳ್ತಾನ?
ಏನ್ರಿಪ್ಪ?
ಯಾಕ ನಿನ್ನ ಮನಿಯೊಳಗ ನಾ ಕೈಕಾಲು ಮಾರಿ ತೊಳ್ಕೊಂಡು ಬಂದೀನಿ, ಖರೆ ನಾ ತೆಳಗ ಕುಂಡ್ರಬೇಕಾದ್ರ ನನಗ ಹಾವಿನ ಗದ್ದಿಗೆ ಬೇಕಂತ ಹೇಳ್ದ.
ಹೌದು ಹೌದೌದು, ಹಾವಿನ ಗದ್ದಿಗೆ.
ಹಾವಿನ ಗದ್ದಿಗೆ ಮಾ ಹಾಸದೆ ಅಂದ್ರ ನಾ ಮ್ಯಾಲ್ ಕುಂಡ್ತಾ ಇಲ್ಲ ಅಂದ್ರ ನಿನ್ನ ಮನಿಯೊಳಗ ನಾ ಹಂಗೆ ಹೋತಿ ನೀನು ಕರ್ಕೊಂಡತ್ ಹೇಳ್ದ.
ಹೌದಾ?
ಅವಾಗ ಮಾಯಮ್ಮ ದೇವಿ ಅಂತಾಳ, ಯಪ್ಪ ಬಿರು, ಬಾಲ್ಯದನ್ನ ಹಠ ನೀ ಇನ್ನೂ ಬಿಟ್ಟಿಲ್ಲ, ಸಣ್ಣಾಗಿದ್ದಾಗ ಹೆಂಗ ಕಾಡಿದ ಹಂಗೆ ಕಾಡ್ಲಕತ್ತೀದಿ, ಇನ್ನೂ ಹಂಗೆ ಕಾಡ್ಲಕತ್ತಿ ತಮ್ಮ, ನನಗ ಅಷ್ಟೊಂದು ಹೈರಾಣ ಮಾಡಬೇಡ, ಸಣ್ಣಾಗಿದ್ದಾಗ ರಗಡ್ ಹೈರಾಣ ಆಗಿನಿ, ಖರೆ ನೀ ಎಷ್ಟೊಂದು ಹೈರಾಣ ಮಾಡ್ಬಂದಾಗ ನನಗೇನು ಗೊತ್ತಿಲ್ಲ, ನನಗೆ ಹಾವಿನ ಗದ್ದಿಗೆ ಬೇಕಂತ ಹೇಳ್ದ.
ಏನ್ರಿ? ಹೌದು. ಇನ್ನು ಹಂಗೆ ಕಾಣಕತ್ತಿ. ಹಾ, ಹೌದು ಹೌದು ಹೌದು
ಹಾವಿನ ಗದ್ದಿಗೆ ಮ್ಯಾಲ ಕುಂಡ್ರಬೇಕು, ನೀ ಮಾಡಿರ್ತಕ್ಕಂಥ ಅಗಲದ ಅಡಿಗೆ ಚೇಳಿನ ಅಟ್ಟುಣಿಗೆ ಮ್ಯಾಲ ಇಡ್ಬೇಕಂತ ಹೇಳ್ದ.
ಹೌದು ಹೌದು ಹೌದು
ನೋಡ್ರಿ ಎಂಥ ಹರಕಿ ಬೀರಪ್ಪಂದು.
ಹೌದು.
ಇನ್ನೇನ್ ಮಾಡುದತ್ತೆ ತಿಳ್ಕೊಂಡು ಮಾಯಮ್ಮ ದೇವಿ ಎಲ್ಲಿಗೆ ಹೋಗ್ತಾಳ?
ಎಲ್ಲಿಗ್ರಿಪ್ಪ?
ವೃದ್ಧಾರ ಭೂಮಿಯಾಗ ಹೋಗಿ ಹುತ್ತನ್ಯಾಗ ಹುಡುಕ್ಯಾಡಿ ಹುತ್ತಿನ್ಯಾಗ ಹೋಗಿ ಹುಡುಕ್ಯಾಡಿ ನಾಗಪ್ಪ ಹೊರಗೆ ತೆಗೆದು ನಾಗೇಶ ಒಂದು ಮಾತು ಕೇಳ್ತಾಳ.
ಹಾ, ಏನ್ರಿ?
ಯಪ್ಪ ನಾಗಪ್ಪ, ನನ್ನ ತಮ್ಮ ಬೀರ ದೇವ್ರ ನಿನ್ನ ಮ್ಯಾಲ ಕೂತು ಊಟ ಮಾಡ್ತಾನತ್ತ, ಈಗಿಂದ ಈಗಲೇ ನನ್ನ ಬೆನ್ನ ಹತ್ತಿ ಬಾ ಅಂತ ಹೇಳಿ ನಾಗೇಶ ಹೇಳ್ದ ಕೂಡ್ಲೇನೆ.
ಹೊಡ. ಹೌದು. ಹೌದು. ಹಾ ಹಾ.
ಅವಾಗ ನಾಗೇಶ ಹೇಳ್ತಾನ, ಯವ್ವ ನಾ ಎಲ್ಲ ನಿನ್ನ ಬೆನ್ನ ಹತ್ತಿ ಬರ್ತೀನಿ, ನಾ ಎಲ್ಲ ನಿನ್ನ ಬೆನ್ನ ಹತ್ತಿ ಬರ್ತೀನಿ, ನನಗೇನು ನೀ ಕೂನ ಕೊಡಕ್ಕಿ ಅಂತ ಹೇಳಿ ಮಾಯಮ್ಮ ದೇವಿ ಕೇಳಿದಳು.
ಏನ್ರಿ? ಹೌದು. ಹಾ ಹಾ. ಈ ಮಾತಿಗೆ ಹೌದಾ?
ಏನು ಆದಿ ಶರಪ್ಪ, ಆ 7 ಹಡಿ ಶರಪ್ಪ ಮಾಯಮ್ಮ ದೇವಿ ಕೇಳಿದಾಗ ಮಾಯಮ್ಮ ದೇವಿ ಹೇಳ್ತಾಳ, ನಿನಗೇನು ಕೂನ ಕೊಡ್ತೀನಿ ಅಂತ ಕೇಳಿದ್ರ ನಾಡಿಗೆ ಮೊದಲು ನಾಗರಮಸಿ ನಾರಮಸಿ ಹಬ್ಬ ನಾಡಿಗೆ ದೊಡ್ಡದು, ಗಂಡ ಮನೆಗೆ ಕೊಟ್ಟಿರ್ತಕ್ಕಂಥ ಹೆಣ್ಣು ಮಗಳು ತಮ್ಮ ತಮ್ಮ ತವ್ರ ಮನೆಗೆ ಕರೆಸ್ಕೊಂಡು, ಗಂಡ ಮನೆಗೆ ಕೊಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನು ತಮ್ಮ ತಮ್ಮ ತವ್ರ ಮನೆಗೆ ಕರೆಸ್ಕೊಂಡು, ಇದೇ ನಿನ್ನ ಹುತ್ತಿಗೆ ನೂಲಿನ ದಾರ ಹಾಕಿ ಹಾಲು ಉಣಿಸ್ತೀನಿ ತಾಯಿ ಅಂತ ಹೇಳಿ ಮಾಯಮ್ಮದೇವಿ ಮಾತು ಕೊಟ್ಟಾಳ ಹಾಲ.
ಏನ್ರಿಪ್ಪ? ಹೊಡ. ಹೌದಾ? ಹೌದು. ಹಡ. ಹಾ. ಹೌದಾ? ಹಿಂಗ ಹೇಳ್ಕೊಂಡಾರ.
ಅಂತ ಇತಿಹಾಸ ನೋಡ್ರಿ.
ಹೌದು.
ನಮ್ಮ ಅಪ್ಪನ ಇತಿಹಾಸ, ಬೀರ್ದೇವ್ರ ಇತಿಹಾಸ, ಮಹಾಯಮದೇವನ ಇತಿಹಾಸ ಹೇಳಿದ್ರೆ ಮೈಯಾಗಿನ ಕೂಗಲು ಕಡಿ ಆಗಬೇಕು. ಕಡಿ ಹೇಳುದು ಮತ್ತು ಕೇಳುದು ಅಷ್ಟು ಸ್ಪರ್ಶವಾಗಿರ್ಬೇಕು ಮಾತ.
ಕಡಿ ಕಡಿ. ಹೌದು ಹೌದು ಹೌದು.
ಸುಮಗ ಐವತ್ಲು ಏನಾರ ಮಾತಾಡೋದು, ಏನಾರ ತಿಳ್ಕೊಳ್ಳೋದು,
ಹಿಂಗೆ ಮಗಳ ಹಣ್ಣಿನ ಹಳೆ ಮೇಲೆ ಹೇಳೋದು ಹೆಣ ಅಲ್ಲ.
ಮನೆಗೆ ಮಕ್ಕಳೆಲ್ಲ ಮಸೂತಿಗೆ ಹಂಗಾಗಬಾರ್ದು.
ಹ್ಮ್.
ಕೇಳ,
ಹೇಳ್ರಿಪ್ಪ.
ರುದ್ದರ್ ಭೂಮಿಯಾಗ ಹೋಗಿ, ರುದ್ದರ್ ಭೂಮಿಯಾಗ ಹೋಗಿ ಹುಡುಕಾಡಿ ಗೊತ್ತ ನಾಗಡಗ ತಂದಳ ತಲೆ ಮ್ಯಾಗ ಹೊತ್ತ, ತಲೆ ಮ್ಯಾಗ
ತಲಿ ಮ್ಯಾಲ ಹೊತ್ತ, ತಲಿ ಮ್ಯಾಗ ಹೊತ್ತ
ನಾಗರ ಗದ್ದಿಗೆ ಎರಿ ಬೀರಣ್ಣ ಕುಂತ, ನಾಗರ ಗದ್ದಿಗೆ ಎರಿ ಬೀರಣ್ಣ
ಕುಂತ ಬೀರಣ್ಣ ಕುಂತ.
ಅಮೃತದಡಿಗೆ ಮಾಡಿ ಮಾಯವ್ವ ತಮ್ಮಾಗ ಮಾಡಿ ಉಳ್ಚಾಳತು.
ಏ ಸಾಣ ಸಾಣರಲ್ಲ ಹೋಗರ ಸಾತ, ಜಗದ ಬಾಳದ ಜಾತ. ಕರೆ ನಡೆದ್ರ ಗುರು ಆಗತನು ಸಾತ, ಸತ್ಯ ನಡೆದ್ರ ಗುರು ಆಗತನು ಸಾತ. ಮನುಷ್ಯ ಪೆದ್ದ ಮಡಿಕೆಗೆ ತೋತ.
ಮುಂದಿನ ಸಂದೆಗೆ ಹಾಡಿಗೆ ಅಂತವ್ರಿ ಮಾತ ಬೀರಣ್ಣ ಬರುವುದು ಅಕ್ಕನ ಕರ್ಕೊಂಡು ಜತ್ತ, ಕರ್ಕೊಂಡು ಜತ್ತ, ಕರ್ಕೊಂಡು ಜತ್ತ.
ನಡ್ರಿ ಅವೇನ್ ತವ್ರ ಮನೆಗೆ.
ಅಫಜಲಪುರ ಜಾಹಿರಾಗ್ಯದ ಸುತ್ತ, ಅಫಜಲಪುರ ಜಾಹೀರಾಗ್ಯದ ಸುತ್ತ.
ಜಾಹೀರಾಗ್ಯದ ಸುತ್ತ, ಜಾಹೀರಾಗ್ಯದ ಸುತ್ತ.
ಏ ಶಿವನಿಗೆ ಶಿವರಾಯನ ಕವಿಗಳು ಜಗದಾಗ ಅನಶಿ ಮಾಣಿಕ ಮೊತ್ತ.
ಏ ಸಾಣ ಸಾಣರಲ್ಲ ಹೋಗರ ಸಾತ, ಜಗದ ಬಾಳದ ಜಾತ. ಕರೆ ನಡೆದ ಗುರು ಆಗತನು ಸಾತ, ಸತ್ಯ ನಡೆದ ಗುರು ಆಗತನು ಸಾತ. ಮಾನವ ಜನ್ಮದ ಹೊಟ್ಟೆ ಮಾನಕ ಕೊಂಡ ಮನುಷ್ಯ ಪೆದ್ದ ಮಡಿಕೆಗೆ ತೋತ.
ಮುಂದಿನ ಸಂದೆಗೆ ಹೇಳ್ತಾರೆ ಮಾತ ಬರುವುದು
ಅಕ್ಕನ ಕರ್ಕೊಂಡು ಜಾತ, ಕರ್ಕೊಂಡು ಜಾತ, ಕರ್ಕೊಂಡು ಜಾತ.
ಅಂಬ್ಯಾಡ ಊರ ಜಾಹಿರಾಗ್ಯದ ಸೂತ್ತ, ಅಂಬ್ಯಾಡ ಊರ ಜಾಹಿರಾಗ್ಯದ ಸೂತ್ತ. ಶಿವನಿಗೆ ಸೂರಣ ಕೈಗಾಡು ಜಗದಾಗ ಅನಶ್ವರಿಕ ಮುತ್ತ.
ಏ ಶಾಣ ಶಾಣರಲ್ಲ ಹೋಗರು ಸೋತ, ಜಗದ ನೇತಿದ್ದಳು ಬಾಳನೆ ಜಾತ. ಕರೆ ನಡೆದ ಗುರು ಆಗತನ್ನು ಸಾತ, ಸತ್ಯ ನಡೆದ ಗುರು ಆಗತನ್ನು ಸಾತ. ಮಾನವ ಜನ್ಮಕ್ಕೆ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬೇಕು ಮಡ್ಕೆಗೆ ತೋತ.